Renukaswamy mobile ಪತ್ತೆಗೆ ತೀವ್ರ ಹುಡುಕಾಟವನ್ನು ಮಾಡಲಾಗ್ತಾ ಇದೆ. ಚಿತ್ರದುರ್ಗದಲ್ಲಿ ಬೆಂಗಳೂರು ಪೊಲೀಸರಿಂದ ತನಿಖೆಯನ್ನ ಮಾಡಲಾಗ್ತಾ ಇರುವಂತದ್ದು. ಸ್ವಾಮಿ ಕುಟುಂಬಸ್ಥರಿಂದ ಮಾಹಿತಿಯನ್ನ ಸಂಗ್ರಹಿಸಿರುವಂತದ್ದು ಖಾಕಿ ಪಡೆ. ರೇಣುಕಾಸ್ವಾಮಿ ಕುಟುಂಬದವರಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಸಿಪಿಐ ಸಂಜೀವ್ ಗೌಡ ನೇತೃತ್ವದ ತನಿಖಾ ತಂಡ ಸ್ವಾಮಿ ಅವರ ಕುಟುಂಬದಿಂದ ಮಾಹಿತಿಯನ್ನ ಪಡ್ಕೊಂಡಿರುವಂಥದ್ದು. ಪೊಲೀಸರು ಕೊನೆಯದಾಗಿ ಯಾರಿಗೆ ಫೋನ್ ಮಾಡಿದ್ರು, ಏನ್ ಹೇಳಿದ್ರು ಅಂತ ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ದಾರೆ. ಜೂನ್ ಎಂಟರಂದು ಏನೆಲ್ಲ ನಡೆದಿತ್ತು ಅಂತ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಅಂದ್ರೆ ಪಾಪ ಅವರಿಗೆ, ಕುಟುಂಬದವರಿಗೆ ಸರಿಯಾದಂತ ಮಾಹಿತಿ ಇಲ್ಲ, ಏನಾಗಿದೆ ಅಂತ. ಮಾಧ್ಯಮದಲ್ಲಿ ತೋರಿಸ್ತಾ ಇರುವಂತ ಸಂದರ್ಭದಲ್ಲೇ ಗೊತ್ತಾಗ್ತಾ ಇರೋದು ಏನಾಗಿದೆ, ಹೇಗೆಲ್ಲ ಕಿಡ್ನಾಪ್ ಮಾಡಿದ್ದಾರೆ, ಯಾರು ಬಂದಿದ್ದಾರೆ ಕಿಡ್ನಾಪ್ ಮಾಡ್ಲಿಕ್ಕೆ ಅಂತ. ಆದ್ರೆ ಕೊನೆಯದಾಗಿ ಆತ ಯಾವಾಗ ಕಾಲ್ ಮಾಡಿದ್ದ, ಏನಂತ ಮಾತನಾಡಿದ್ದ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಂಗ್ರಹಿಸಿರುವಂಥದ್ದು ರೇಣುಕಾಸ್ವಾಮಿ ಕುಟುಂಬದಿಂದ. ಬೈಕ್ ನಿಲ್ಲಿಸಿದ್ದಂಥ ಸ್ಥಳ ರೇಣುಕಾಸ್ವಾಮಿ ಅಪೋಲೋ ಫಾರ್ಮಸಿಯಲ್ಲಿ ಮಹಜರನ್ನ ಕೂಡ ಮಾಡಲಾಗಿದೆ. ಅಪೋಲೋ ಸಿಬ್ಬಂದಿ ನಂಬರನ್ನ ಪಡೆದು ವಿಚಾರಣೆಯನ್ನು ಕೂಡ ಮಾಡಲಾಗಿದೆ. ಐವರು ಸಿಬ್ಬಂದಿಯ ಫೋನ್ ನಂಬರ್ಸ್ ಸಂಗ್ರಹಿಸಿ ತೆರಳಿರುವಂಥದ್ದು ಪೊಲೀಸರು. ಸಿಪಿಐ ಸಂಜೀವ್ ಗೌಡ ನಿನ್ನೆ ಸಂಜೆ ಬಂದ ಪೊಲೀಸರಿಂದ ಸತತ ಎರಡು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಲಾಗಿದೆ. ಹೇಗಿದ್ದ, ಏನಾದರೂ ಟೆನ್ಷನ್ ಅಲ್ಲಿ ಇರ್ತಾ ಇದ್ನಾ, ಈ ರೀತಿಯಾಗಿ ಹಿಂದೆ ಏನಾದರೂ ಆಗಿತ್ತಾ, ಇದೆಲ್ಲದ್ರ ಬಗ್ಗೆನೂ ಕೂಡ ರೇಣುಕಾಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೇಣುಕಾಸ್ವಾಮಿಯ ಕುಟುಂಬದಿಂದ ಮಾಹಿತಿಯನ್ನ ಪಡ್ಕೊಂಡಿರುವಂಥದ್ದು, ಇನ್ನೊಂದು ಆತ ಕೆಲಸ ಮಾಡ್ತಾ ಇದ್ದಂಥ ಫಾರ್ಮಸಿಯಿಂದ ಮಾಹಿತಿಯನ್ನ ಪಡೆದುಕೊಳ್ಳಲಾಗಿದೆ ರೇಣುಕಾಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಸಂಬಂಧ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ನಿನ್ನೆ ಹತ್ಯೆಯಾಗಿದ್ದಂಥ ಚಿತ್ರದುರ್ಗದ ರೇಣುಕಾಸ್ವಾಮಿ ಮನೆಗೆ ಪೊಲೀಸರು ಭೇಟಿಯನ್ನ ಕೊಟ್ಟಿದ್ರು. ನಿನ್ನೆ ಹೋಗಿದ್ರು ರೇಣುಕಾಸ್ವಾಮಿ ಕುಟುಂಬದವರನ್ನ ಮಾತನಾಡಿಸಿ ಮಾಹಿತಿಯನ್ನ ಪಡ್ಕೊಳ್ಳೋದಕ್ಕೆ ಪೊಲೀಸರು. ಈ ಕುರಿತು ಮಾತನಾಡಿರುವಂತ ರೇಣುಕಾಸ್ವಾಮಿ ತಾಯಿ ರತ್ನಪ್ರಭಾ ಅವರು, ಜೂನ್ ಎಂಟರಂದು ಏನ್ ನಡೀತು, ಪುತ್ರ ನಿಮ್ ಬಳಿ ಏನ್ ಹೇಳಿ ಹೋಗಿದ್ದ ಅಂತ ಪೊಲೀಸರು ಕೇಳಿದ್ರು. ಫ್ರೆಂಡ್ಸ್ ಜೊತೆ ಊಟಕ್ಕೆ ಹೋಗ್ತೀನಿ, ಮಧ್ಯಾಹ್ನ ಬರ್ತೀನಿ ಎಂದವನು ಬರಲಿಲ್ಲ. ರಾತ್ರಿ ಏಳು ಮೂವತ್ತಕ್ಕೆ ಫೋನ್ ಸ್ವಿಚ್ ಆಫ್ ಬಂತು ಅಂತ ಹೇಳಿದ್ವಿ ಅಂತ ರತ್ನಪ್ರಭಾ ಅವರು ಹೇಳಿದ್ದಾರೆ.
ಪೊಲೀಸ್ನವ್ರು ಬಂದಿದ್ರು. ಅವರು ನನ್ನ ಸೊಸೆ ಸಹನ ಹತ್ರ ಸ್ಟೇಟ್ಮೆಂಟ್ ತಗೊಳಕ್ಕೋಸ್ಕರ ಬಂದಿದ್ರು. ಅವಳ ಹತ್ರ ಕೇಳಿದ್ರು, ಅವತ್ತಿನ ದಿನ ಏನ್ ನಡೀತು, ಶನಿವಾರ ಏನು, ಎಷ್ಟು ಗಂಟೆಗೆ ಹೋದ್ರು, ಏನು ನಿಮಗೆ ಏನಾರು ಹೇಳ್ಬಿಟ್ಟು ಹೋದ್ರ ಏನು ಅಂತ. ಇಲ್ಲ, ನನಗೆ ಮಾಡಿದ್ರು, ನಾನು ಎತ್ಕೊಂಡ್ಲಿಲ್ಲ, ಹಾಗಾಗಿ ನಮ್ಮ ಅತ್ತೆಗೆ ಮಾಡಿದ್ರು. ನಮ್ಮ ಅತ್ತೆ ಇರೋ ವಿಷಯ ಎಲ್ಲ ಹೇಳಿದ್ರು, ಈ ತರ ಬೆಳಗ್ಗೆ ಹೋದ್ರು, ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿ ಹೋದರು, ಬರ್ಲೇ ಇಲ್ಲ. ಮತ್ತೆ ಏಳುವರೆಗೆ ಫೋನ್ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಅಂತ ಬಂತು ಅಂತ ಹೇಳಿ ಅಷ್ಟೇ. ಅದನ್ನೇ ಎರಡೂವರೆಗೆ ನಾವು ಊಟಕ್ಕೆ ಬರ್ತೀನಿ, ಊಟಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಗಳ ಜೊತೆಗೆ ಅಂತ ಹೇಳಿದ್ದ. ಅದೇ ಲಾಸ್ಟ್ ಮಾಹಿತಿ, ಮತ್ತೇನು ಅವನು ಯಾರಿಗೂ ಏನು ಹೇಳಿಲ್ಲ, ನನಗೆ ಹೇಳೋಗಿತ್ತು ಅಷ್ಟೇ.
ಮಾಹಿತಿ ಅಂದ್ರೆ ಅದೇ ನಿಮ್ಮ ಹತ್ರ ಎಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳೋದ್ರು, ಎಷ್ಟ್ ಗಂಟೆಗೆ ನೀವು ಫೋನ್ ಮಾಡಿದ್ರ ಅಂತ ಕೇಳಿದ್ರು. ಹೌದು ಮಾಡಿದ್ವಿ, ಮಾಡಿದಾಗ ಸ್ವಿಚ್ ಆಫ್ ಅಂತ ಬಂತು. ಆಮೇಲೆ ತಿರ್ಗಾ ನಾವು ಏನು ಇದು ಮಾಡಿದ್ರು ಕನೆಕ್ಟ್ ಆಗ್ಲಿಲ್ಲ ಅಂತ ಅಷ್ಟೆ. ಎಷ್ಟ್ ಗಂಟೆಗೆ ಹೋದ್ರು, ಯಾಕೆ ಹೋದ್ರು, ಯಾರ ಜೊತೆಗೆ ಹೋದ್ರು, ಎಷ್ಟ್ ಗಂಟೆ ಬರ್ತೀನಿ ಅಂತ ಹೇಳೋದ್ರು ಅಂತ ಇಷ್ಟೇ ಕೇಳಿ ಮತ್ತೇನು.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ, ಚಿತ್ರದುರ್ಗದ ಪ್ರತಿನಿಧಿ ಆಗಿರುವಂತ ವಿನಾಯಕ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವಿನಾಯಕ್, ನಿನ್ನೆ ಪೊಲೀಸರು ಬಂದು ಎಲ್ಲಿ ವರ್ಕ್ ಮಾಡ್ತಾ ಇದ್ದ ರೇಣುಕಾ ಸ್ವಾಮಿ, ಅದರ ಜೊತೆಗೆ ಅವರ ಕುಟುಂಬದವರನ್ನು ಕೂಡ ವಿಚಾರಣೆಯನ್ನ ಮಾಡಲಾಗಿರುವಂಥದ್ದು, ಯಾವ ರೀತಿಯಾಗಿ ತನಿಖೆಯನ್ನ ಮಾಡಿದ್ರು ನಿನ್ನೆ ಬಂದಂತ ಸಂದರ್ಭದಲ್ಲಿ?
ಪೃಥ್ವಿರಾಜ್, ಬೆಂಗಳೂರು ಪೊಲೀಸರ ತಂಡ ಏನೋ ಸಂಜೀವ್ ಗೌಡ ನೇತೃತ್ವದ ತಂಡ ಚಿತ್ರದುರ್ಗದ ರೇಣುಕಾಸ್ವಾಮಿ ಮನೆಗೆ ನಿನ್ನೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಏನು ಮೊಬೈಲ್ ಈವರೆಗೆ ಸಿಕ್ಕಿಲ್ಲ, ಅದನ್ನ ಪತ್ತೆ ಹಚ್ಚುವ ವಿಚಾರದಲ್ಲೂ ಕೂಡ ಮತ್ತೆ ಅದರಲ್ಲಿ ಏನೇನೆಲ್ಲ ದಾಖಲೆಗಳಿದಾವೆ ಅನ್ನುವಂತ ಪರಿಶೀಲನೆಗೆ ಒಳಗಾಗಿ ಒಳಪಡಿಸುವಂತ ನಿಟ್ಟಿನಲ್ಲಿ ಇವತ್ತು ಪೊಲೀಸರು ಭೇಟಿಯನ್ನ ನೀಡಿರ್ತಕ್ಕಂಥದ್ದು. ಜೊತೆಗೆ ಏನು ಈ ಹತ್ಯೆ ಪ್ರಕರಣ ಇದೆ, ಹತ್ಯೆ ಪ್ರಕರಣದ ಮುನ್ನ ಅಂದ್ರೆ ಜೂನ್ ಎಂಟನೇ ತಾರೀಕು ಚಿತ್ರದುರ್ಗದಿಂದ ಬೆಂಗಳೂರಿಗೆ ತೆರಳಿದಂತ ರೇಣುಕಾಸ್ವಾಮಿ ಏನಿದ್ದಾನೆ, ಅವತ್ತು ಅವನ ಚಲನವಲನ ಏನಿತ್ತು ಮತ್ತೆ ಮನೆಯಲ್ಲಿ ಯಾರಿಗಾದ್ರೂ ಏನಾದ್ರೂ ಹೇಳಿ ಹೋಗಿದ್ನ ಅಥವಾ ಅಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಕಡೆಯದಾಗಿ ಅವನಿಗೆ ಫೋನ್ ಮಾಡಿ ಏನಾದ್ರೂ ಹೇಳಿದ್ರ ಅನ್ನುವಂತ ವಿಚಾರವಾಗಿ ತಂದೆ ತಾಯಿ ಮತ್ತು ಅವರ ಪತ್ನಿಯನ್ನ ವಿಚಾರಣೆಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ಅಪೋಲೋ ಫಾರ್ಮಸಿ ಇದೆ, ಅಪೋಲೋ ಫಾರ್ಮಸಿಯಲ್ಲೂ ಕೂಡ ಅವನು ಕೆಲಸದ ಸಮಯದಲ್ಲಿ ಯಾರಾದ್ರೂ ಸ್ನೇಹಿತರು ಬರ್ತಿದ್ರ ಅಥವಾ ಬೇರೆ ಯಾರಾದ್ರೂ ವ್ಯಕ್ತಿಗಳು ಬಂದು ಅವ್ರನ್ನ ಭೇಟಿ ಮಾಡ್ತಾ ಇದ್ರ, ಬಂದಂತ ಸಂದರ್ಭದಲ್ಲಿ ಅವನು ಹೇಗಿರ್ತಾ ಇದ್ದ, ಯಾವ ಗಾಬರಿ ಆಗಿರ್ತಿದ್ನ ಅಥವಾ ಏನು ಅವನು ಹೇಳ್ಕೊಳ್ತಾ ಇದ್ದ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ನಲವತ್ತೈದು ನಿಮಿಷಗಳಿಗೂ ಹೆಚ್ಚು ಕಾಲ ಅಲ್ಲಿಯ ಸಿಬ್ಬಂದಿಗಳನ್ನ ಪರಿಶೀಲನೆ ಮಾಡಿರ್ತಕ್ಕಂಥದ್ದು, ವಿಚಾರಣೆಯನ್ನ ಮಾಡಿರ್ತಕ್ಕಂಥದ್ದು. ಜೊತೆಗೆ ಏನು ಅಲ್ಲಿ ಕಾರ್ಯನಿರ್ವಹಿಸುವಂತಹ ಐದು ಜನರ ಸಿಬ್ಬಂದಿ ಏನಾದ್ರೆ ಆ ಐದು ಜನರ ಫೋನ್ ನಂಬರ್ ಅನ್ನು ಕೂಡ ಕಲೆಕ್ಟ್ ಮಾಡಿ ವೈಯಕ್ತಿಕವಾಗಿ ತೆರಳಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅವರ ಬಳಿ ವೈಯಕ್ತಿಕವಾಗಿ ಫೋನ್ ಸಂಪರ್ಕದಲ್ಲಿದ್ದಂತಹ ಡೇಟಾ ಆಗಿರ್ಬೋದು, ಬೇರೆ ಯಾವುದೇ ವಿಚಾರವನ್ನಾಗಿರ್ಬೋದು ಪರಿಶೀಲನೆ ಮಾಡಲಿಕ್ಕೆ ಮತ್ತು ವಿಚಾರಣೆ ಮಾಡ್ಲಿಕ್ಕೆ ಪೊಲೀಸರು ಒಂದು ಮಾಹಿತಿಯನ್ನ ಕಲೆ ಹಾಕಿ ತೆರಳಿರ್ತಕ್ಕಂಥದ್ದು. ಜೊತೆಗೆ ಏನು ರೇಣುಕಾಸ್ವಾಮಿ ಎಂಟನೇ ತಾರೀಕು ಇಲ್ಲಿಂದ ತೆರಳಿದಂತ ಸಂದರ್ಭದಲ್ಲಿ, ಅಂದ್ರೆ ಮನೆಯಿಂದ ತೆರಳಿದಂತ ಸಂದರ್ಭದಲ್ಲಿ ಒಂದು ಬೈಕ್ ಅನ್ನ ತೆಗೆದುಕೊಂಡು ಹೋಗಿದ್ದ. ಆ ಬೈಕ್ ಅನ್ನ ಸ್ಥಳದಲ್ಲಿ ನಿಲ್ಲಿಸಿ ಕೂಡ ಅವರು ಸ್ಪಾಟ್ ಮಹಜರನ್ನ ಮಾಡಿದ್ದಾರೆ. ಬಹುತೇಕ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ
ವಿನಾಯಕ್, ಈ ಈ ಪ್ರಕರಣದಲ್ಲಿ ಓಕೆ ಕುಟುಂಬದವ್ರನ್ನ ವಿಚಾರಣೆ ಮಾಡಿದ್ದಾರೆ ಮತ್ತು ಒಂದ್ ಕಡೆ ಫಾರ್ಮಸಿ ಅವ್ರನ್ನ ವಿಚಾರಣೆ ಮಾಡಿದ್ದಾರೆ. ಅದನ್ನ ಬಿಟ್ಟು ಈಗ ಫ್ರೆಂಡ್ಸ್ ಅಂತ ಇರ್ತಾರೆ ರೇಣುಕಾ ಸ್ವಾಮಿಗೆ, ಅವ್ರಿಗೆ ಯಾರಿಗಾದ್ರೂ ಕಾಲ್ ಮಾಡಿದ್ನಂತ ರೇಣುಕಾ ಸ್ವಾಮಿ ನಾನು ಹಿಂಗೆ ಹೋಗ್ತಾ ಇದ್ದೀನಿ ಅನ್ನುವಂಥ ನಿಟ್ಟಲ್ಲಿ ಅದ್ರ ಬಗ್ಗೆ ಏನಾದರೂ ಪೊಲೀಸರಿಗೆ ಮಾಹಿತಿ ಇದೆಯಾ? ಅಂಥವ್ರನ್ನ ಯಾರಾದ್ರೂ ವಿಚಾರಣೆ ಮಾಡಲಾಗಿದೆಯಾ?
ಸದ್ಯ ಈ ಬಗ್ಗೆ ಪೊಲೀಸರು ಎಲ್ಲೂ ಕೂಡ ಆ ವಿಷಯವನ್ನ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಆದ್ರೆ ನಿನ್ನೆ ಬಂದಿದ್ದಂತ ಪೊಲೀಸರು ಏನು ರೇಣುಕಾಸ್ವಾಮಿ ಮನೆ ಇರುವಂತ ಏನು ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅವರು ಕೂಡ ಅಲ್ಲಿ ಪರಿಶೀಲನೆ ನಡೆಸಿರ್ತಕ್ಕಂಥದ್ದು. ರೇಣುಕಾಸ್ವಾಮಿಯ ಪ್ರತಿ ಚಲನವಲನದ ಬಗ್ಗೆ ಕೂಡ ಅವರು ಗಮನ ಹರಿಸಿ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವಂತ ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಷ್ಟೇ ಏನು ಬಡಾವಣೆ ಠಾಣೆ ಪೊಲೀಸರಿಗೆ ಒಂದಷ್ಟು ಕರೆ ಮಾಡಿ ಅದರ ಬಳಿಕ ಅವರಿಂದ ಒಂದು ಮಾಹಿತಿಯನ್ನ ಸಂಗ್ರಹಿಸಿ ಏನು ಅಪೋಲೋ ಫಾರ್ಮಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಯುವಕರು, ಅವರಿಂದಲೂ ಕೂಡ ಸಾಕ್ಷಿಯನ್ನ ಸಂಗ್ರಹಿಸಿ ಒಂದಷ್ಟು ಮಾಹಿತಿಯನ್ನ ಪಡೆದು ತೆರಳಿದ್ದಾರೆ ಪೃಥ್ವಿರಾಜ್.
ಓಕೆ ಓಕೆ ಧನ್ಯವಾದ ವಿನಾಯಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಉಮಾಪತಿಗೆ ಬೆದರಿಕೆ ಹಾಕಿದ್ದಂತ darshan ಫ್ಯಾನ್ಗೆ ಶಾಕ್. ನಿರ್ಮಾಪಕ ಉಮಾಪತಿ ಅವರು ಮಾಧ್ಯಮಗಳ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಟಕ್ಕರ್ಗಳನ್ನ ಕೊಟ್ಟಿದ್ರು, ಟಾಂಗ್ ಕೊಟ್ಟಿದ್ರು. ಈ ಕಾರಣಕ್ಕೆ darshan ಫ್ಯಾನ್ಸ್ ಫುಲ್ ರೊಚ್ಚಿಗೆದ್ದಿದ್ರು. ಒಬ್ಬ ಮಾತನಾಡಿದ್ದ, ಅದನ್ನ ನೋಡಿದಂತ ಉಮಾಪತಿ ಅವರು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಅದಾದ ಬಳಿಕ ಅಭಿಮಾನಿ ಚೇತನನ್ನ ಬಂಧಿಸಿದ್ರು ಬಸವೇಶ್ವರ ನಗರ ಖಾಕಿ ಪಡೆ. darshan ಅಭಿಮಾನಿಗಳಿಗೆ ಪ್ರಚೋದನೆ ನೀಡಿದ್ದಂತ ಆರೋಪ ಆತನ ಮೇಲಿತ್ತು. ಚೇತನ್ ವಿರುದ್ಧ ದೂರನ್ನ ನೀಡಿದ್ದಂತ ನಿರ್ಮಾಪಕ Umapathi I P C section five nought four ಹಾಗೆ ಫೈವ್ not six ರ ಅಡಿ darshan ಫ್ಯಾನ್ ಅಂದರಾಗಿದ್ದ. ಅಂದು ಅವಾಜ್ ಹಾಕಿದ್ದವ ಈಗ ಕಂಬಿ ಹಿಂದೆ ನಿಂತು ಕಣ್ಣೀರನ್ನ ಹಾಕ್ತಾ ಇದ್ದ. ಚೇತನ್ ಬಂಧಿಸಿ ಬಿಡುಗಡೆ ಮಾಡಿರುವಂತದ್ದು ಬಸವೇಶ್ವರ ನಗರ ಪೊಲೀಸರು ವಾರ್ನಿಂಗ್ ಕೊಟ್ಟು ಕಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬೆದರಿಕೆ ಹಾಕಿದ ಆರೋಪದಡಿ ಬಂಧಿಸಿ ನಂತರ ಬಿಡುಗಡೆ ಮಾಡಲಾಗಿದೆ.
darshan ಅಭಿಮಾನಿ ಅವತ್ತು ಅನ್ನಪೂರ್ಣ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮಿಗೆ ಮಾತಾಡ್ಬಿಡ್ತೀನಿ. ಕಾನೂನು ಪ್ರಕಾರ ಏನಿದೆ ನಾನು ಅದಕ್ಕೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡಿ. ನಾನು darshan ಅಭಿಮಾನಿ ಅವತ್ತು ಅನ್ನಪೂರ್ಣ ಸ್ಟೇಷನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮಿಗೆ ಮಾತಾಡ್ಬಿಡ್ತೀನಿ. ಕಾನೂನು ಪ್ರಕಾರ ಏನಿದೆ ನಾನು ಅದಕ್ಕೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡಿ.